ಒಂದು ಓರಿ ಕಟ್ಟಿರೋ ಮನ್ತನಕ್ಕ ನೋಡಕ್ ಬರೋದು ಜನ. ಎರಡ್ ಬಸಪ್ಪನಿಲ್ಲ ಅಂತಂದ್ರೆ ಯಾರು ಬರಲ್ಲ ಮೇಡಮ್. ಎರಡ್ ಬಸಪ್ಪನ ಎಲ್ಲಿಂದ ಎಲ್ಲಕ್ ಬೇಕಾದ್ರೆ ಮಿನಿಸ್ಟ್ರುಗಳು ಎಂತೆಂತ ಓರ ನಮ್ಮ ಮನೆ ಹತ್ರಕ್ ಬಂದ್ ಹೋಗ್ಬಿಟ್ರು ಈ ಬಸಪ್ಪನವ್ರಿಂದ. ಜನಾನು ಅಷ್ಟೇನೇನೆ. ನಾನಿಲ್ಲ ಅಂತಂದ್ರೆ ಒಂದು ಓರಿ ಹತ್ರ ಫೋಟೋ ಇಡ್ಸ್ಕೊಂಡ್ ಹೋಗೋರು ಅಂದ್ರೆ ನನ್ ಜೊತೆ ಇಡ್ಸ್ಕೊಂಡಂಗೆ ಅಂತ ಅಣ್ಣ ಅಂತಂದ ಅವಾಗ ಇನ್ ಅದಕ್ಕನ್ನ ಇನ್ನೇನ್ ಹೇಳ್ತೀರಿ ಮೇಡಮ್, ಪದಗಳಾಗ ಹೇಳ್ರೆ ಸಾಲಲ್ಲ. ನಾನು ದಿನಾ ಬ್ಯಾಂಡ್ ಸೆಟ್ ಶಬ್ದ ಕೇಳ್ಕೊಂಡಿದ್ದವ್ನು. ನಾನು ಎಷ್ಟು ಮೆರವಣಿಗೆಗಳು ನೋಡ್ಬಿಟ್ಟಿದ್ದೀನೋ, ಎಷ್ಟು ಮೆರವಣಿಗೆಗಳಿಗೆ ಹೋಗಿದ್ದೀನೋ. ಆ ಸಹಕಾರ ಮಾಡಿರೋ ಪುಣ್ಯಾತ್ಮರು ಊರುಗಳು ಊರುಗಳಿಗೂ ಕರ್ಸಿ ನನ್ಗ್ ಮಾಡವ್ರೆ. ನಾನು ಯಾವತ್ತೂ ಅವ್ರಿಗೆ ಹಿಂಗೆ ಹೇಳ್ತೀನಿ, ನನ್ನ ಕೈಯಾಗ ಆಗೋವರೆಗೂ ಮಾಡ್ಕೊಡ್ತೀನಿ. ಮಾತ್ ಕೊಟ್ಟಿದ್ದೀನಿ ಅಂದ್ರೆ ಹೋಗಿ ಮಾಡ್ಕೊಟ್ಬಿಟ್ಟೆ ಬಂದಿದ್ದೀನಿ. ಇವತ್ತವರ್ಗು ನಾನು ಎಲ್ಲಿ ಮಾತು ತಪ್ಪಿಲ್ಲ. ಊರುಗಳು ಕರ್ಸವ್ರೆ ಮೇಡಮ್, ಒಂದು ರೂಪಾಯಿ ಎಲ್ಲಾದ್ರೂ ನಾನು ತಕೊಂಡಿದ್ರೆ ಅಭಿಮಾನಕ್ಕ ಎಲ್ಲಡಿಕೆನಾಗ ಈಗ ಕೊಟ್ಬಿಟ್ಟವ್ರೆ. ಅದ್ ಬಿಟ್ರೆ ನಾನು ಯಾರನ್ನೂ ಇಷ್ಟ್ ಕೊಡ್ರಿ ಅಷ್ಟ್ ಕೊಡ್ಲಿ ಅಂತ ನಾನು ಕೇಳಿಲ್ಲ. ಆ ಒಂದ್ ದೇವಸ್ಥಾನ ಉದ್ಘಾಟನೆಗೆ ಹೋಗಿದ್ರಿ, ಅವ್ರ ಮನ್ಸ್ಗೆ ಏನ್ ಬಂತು ಏನೋ ಐವತ್ ಸಾವಿರ ರೂಪಾಯಿ ಕೊಟ್ರು ಮೇಡಮ್. ಅದ್ರನ್ನೂ ಎತ್ಗಳಿಕೆನೇನೆ ನಾನು ಬೆಳ್ಳಿದು ಮಾಡ್ಸಾಕಿದ್ದೀನಿ. ನನ್ ಮನೆಗ್ ನಾನು ಏನು ಮಾಡ್ಕೊಂಡಿಲ್ಲ. ಒಂದೊಂದು ಒಬ್ಬೊಬ್ರು ಅಭಿಮಾನಿ ಅಂತ ಬರೋರ್ ಮೇಡಮ್, ಅವ್ರಿಗೇನ್ ದೊಡ್ಡ ವಿಚಾರನೇ ಅಲ್ಲ. ಒಂದೊಂದು ಬೂಸ ಮೂಟೆ ತಂದ್ ಹಾಕ್ಬಿಟ್ರೆ ಎಷ್ಟು ಲಾರಿ ಲೋಡ್ಗಳಾತದೋ. ನಾನು ಇವತ್ತವರೆಗೂ ಅಪೇಕ್ಷೆ ಮಾಡಿಲ್ಲ. ನನ್ ಬೇಡನೂ ಬೇಡ, ಸಣ್ಣ ರೈತರು ಬಡವ್ರು ಯಾರವ್ರು ಅವ್ರು ಕೊಡ್ಲಿ. ನನ್ಗ್ ಸಹಕಾರ ಕೊಟ್ಟವ್ರೆ, ನಾನು ಅವ್ರ ಜೊತೆ ಇರ್ಬೇಕು. ಈ ಪರಂಪರೆ ಅಂತ ನೀವು ಕೇಳ್ರಲ್ಲ ಮೇಡಮ್, ರಕ್ತದಿಂದ ಬರೋದು. ಹಳ್ಳಿಕಾರ ಅಂತ ಎತ್ತಿದ್ರೆ ನನ್ ಧ್ವನಿನೇ ಬೇರೆ ಬರ್ತದೆ, ನಾನ್ ಮಾತಾಡೋ ಶೈಲಿನೇ ಬದಲಾಗ್ತದೆ. ಯಾಕಂದ್ರೆ ಅಯ್ಯಪ್ಪನ್ ಕೊಡೋ ಶಕ್ತಿ ನನ್ಕ. ಹಳ್ಳಿಕಾರ್ varthursanthosh ಅಂತ ಬಿರ್ದು ಕೊಟ್ಟಿರೋದು ಜನನೇ.